ಡಾಕ್ಟರ್ ನರಸಿಂಹಮೂರ್ತಿ ಬಿ ಆರ್ ಶಸ್ತ್ರಚಿಕಿತ್ಸಕರಾಗಿ ಸಾರ್ವಜನಿಕ ಆಸ್ಪತ್ರೆ ಗುಡಿನಲ್ಲಿ ಕಳೆದ ಸುಮಾರು ಒಂಬತ್ತು ವರ್ಷಗಳ ಹೆಚ್ಚು ಕಾಲ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಅವರು ಪ್ರಭಾರಿ ತಾಲೂಕು ಆರೋಗ್ಯಾಧಿಕಾರಿಗಳು ಸಾರ್ವಜನಿಕ ಆ, ಗುಡಿಬಂಡೆ ತಾಲೂಕಿನಲ್ಲಿ ಕೂಡ ಪ್ರಭಾರವಾಗಿ ಹೆಚ್ಚುವರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಆ, ಈ ಒಂದು ಹಿನ್ನೆಲೆಯಲ್ಲಿ ದಿನಾಂಕ ಹನ್ನೊಂದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಫ್ರೀಡಂ ಟಿವಿಯಲ್ಲಿ ಶ್ರೀಯುತ ಶ್ರೀ ಡಾಕ್ಟರ್ ನರಸಿಂಹಮೂರ್ತಿ ರವರ ಮೇಲೆ ಅವರ ಬಗ್ಗೆ ಫ್ರೀಡಂ ಟಿವಿಯಲ್ಲಿ ಒಂದು ಬಿತ್ತರ ಪ್ರದರ್ಶನವಾಗುತ್ತೆ. ಈ ಥರ ಶಸ್ತ್ರಚಿಕಿತ್ಸೆಗೆ ಸಂಬಂಧಪಟ್ಟಂಗೆ ಹಣ ಪಡಿತಾ ಇರೋ ಬಗ್ಗೆ ವರದಿ ಆಗ್ತದೆ. ಆ ಸಂಬಂಧಪಟ್ಟಂಗೆ ಒಂದು ತನಿಖಾ ತಂಡವನ್ನು ನೇಮಿಸಿ ಪ್ರಾಥಮಿಕ ತನಿಖಾ ತಂಡದಲ್ಲಿ ಮೇಲ್ನೋಟಕ್ಕೆ ಸಾಬೀತಾಗಿರೋದ್ರಿಂದ ಇವ್ರ ಮೇಲೆ ದಿನಾಂಕ ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ಯ ಆಯುಕ್ತರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ಅವರಿಂದ ಅಮಾನತು ಆದೇಶವನ್ನು ಹೊರಡಿಸಲಾಗಿರುತ್ತದೆ. ಸದ್ಯಕ್ಕೆ ಅವ್ರನ್ನ ದಿನಾಂಕ ಹದಿನೈದನೇ ತಾರೀಕಂದು ಅಮಾನತು ಆಗಿದೆ. ಅಮಾನತಾಗಿರೋದ್ರಿಂದ ಅವರ ಅಮಾನತು ಅವಧಿಯಲ್ಲಿ ಅವರ ಜೀವನಾಂಶ ಭತ್ಯೆಗೆ ಸಂಬಂಧಪಟ್ಟಂಗೆ ಸದರಿ ಲೀನನ್ನು ಅವರ ಲೀನ್ ಸಂಬಂಧಪಟ್ಟಂಗೆ ಸಾರ್ವಜನಿಕ ಆಸ್ಪತ್ರೆ ಪುತ್ತೂರು, ದಕ್ಷಿಣ ಕನ್ನಡ ಜಿಲ್ಲೆ ಇಲ್ಲಿಗೆ ಸ್ಥಳಾಂತರಿಸಲಾಗಿದೆ. ಈ ಸಂಬಂಧಪಟ್ಟಂಗೆ ನಾವು ಈ ಒಂದು ಆದೇಶವನ್ನ ಸಾರ್ವ ಆಡಳಿತ ವೈದ್ಯಾಧಿಕಾರಿಗಳು ಸಾರ್ವಜನಿಕ ಆಸ್ಪತ್ರೆ ಗುಡಿಬಂಡೆ ಅವರಿಗೆ ಜಾರಿ ಮಾಡಿ ವರದಿ ಕೊಡಲು ಆಲ್ರೆಡಿ ಸುತ್ತೋಲೆಯನ್ನು ಕಳಿಸಿದ್ದೀವಿ. ಅವರು ಸಂಬಂಧಪಟ್ಟ ವೈದ್ಯಾಧಿಕಾರಿಗಳಿಗೆ ಜಾರಿ ಮಾಡಿ ಆದೇಶವನ್ನ ಕೊಡ್ತಾರೆ. ನಂತರ ನಾವು ಆ, ಮಾನ್ಯ ಆಯುಕ್ತರಿಗೆ ವರದಿಯನ್ನು ನೀಡಲಾಗುವುದು. ಈ ಒಂದು ಎಂಕ್ವೈರಿನ ಪೆಂಡಿಂಗ್ ಇಟ್ಟು ಅಮಾನತನ್ನು ಮಾಡಲಾಗಿದೆ. ಸೊ ಎಂಕ್ವೈರಿ ಸಂಬಂಧಪಟ್ಟಂಗೆ ಜಿಲ್ಲಾ ಮಟ್ಟದಿಂದ ಮತ್ತು ರಾಜ್ಯ ಮಟ್ಟದಿಂದ ಪುನಃ ತನಿಖೆಗಳಾಗ್ತದೆ. ತನಿಖೆ ಆದ ನಂತರ ಬೇರೆ ಏನಾದ್ರು ಹೆಚ್ಚಿನ ಕ್ರಮ ಆಗಬೇಕು ಅಂದಾಗ ಆ ಕ್ರಮ ತಗೊಳ್ತಕ್ಕಂಥದ್ದು ಮಾನ್ಯ ಆಯುಕ್ತರ ಆದೇಶದ ಮೇರೆಗೆ ಆಗ್ತದೆ ಅಂತ.